ದಾವಣಗೆರೆ ಜಿಲ್ಲೆಯ ಕಂದಗಳ ಗ್ರಾಮ ಪಂಚಾಯಿತಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಪ್ರಚಾರ ಕಾರ್ಯಕ್ರಮ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕ ಬಿಪಿ ಹರೀಶ್, ಮಾಜಿ ಶಾಸಕ ಲಿಂಗಣ್ಣ, ವೈದ್ಯ ಎಎಚ್ ಶಿವಯೋಗಿಸ್ವಾಮಿ, ಅಂಚೆ ಕಚೇರಿ ಅಧಿಕಾರಿ ಶಹನ, ಗ್ರಾಮದ ಮುಖ್ಯಸ್ಥರು ಉಪಸ್ಥಿತರಿದ್ದರು.
ರೆಗ್ಯುಲೇಟರ್ ಮತ್ತು ಇನ್ನಿತರ ಸಾಮಗ್ರಿಗಳನ್ನ
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಡ್ರೋನ್ ಮೂಲಕ ಔಷಧಿ ಸಿಂಪಡಿಸುವ ಕುರಿತು ಪ್ರಾತ್ಯಕ್ಷಿಕವಾಗಿ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ಮಾಡ್ತಾ ಇದ್ದಂಥ
ಕಾರ್ಯಕ್ರಮದಲ್ಲಿ ಬಿಪಿ ಹರೀಶ್, ಕೇಂದ್ರದ ಯೋಜನೆಗಳಿಂದ ದೇಶ ಅಭಿವೃದ್ಧಿಯತ್ತ ಸಾಗಿದೆ, ಯೋಜನೆಗಳ ಫಲ ದೇಶದ ಕಟ್ಟಕಡೆಯ ಪ್ರಜೆಗೂ ತಲುಪಿಸಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉಪಯುಕ್ತವಾಗಿದೆ ಎಂದರು.
ಯೋಗದಿಂದ ನಾವೇನು ಪ್ರತಿನಿತ್ಯ ಅಭಿವೃದ್ಧಿ ರಾಷ್ಟ್ರಗಳಲ್ಲಿ 50% ಜನ ಮಲಗಲಿಕ್ಕೆ ಇಂಜೆಕ್ಷನ್.
ಅಂಗಡಿಗೆ ಹೋದಾಗ ನೀವು ಒಂದ್ ಎರಡು
ಕೃಷಿ ವಿಜ್ಞಾನದ ಕೇಂದ್ರದ ವಿಜ್ಞಾನಿ ಸಣ್ಣಗೌಡ ಪಾರಂಪರಿಕ ಕೃಷಿ ಮತ್ತು ಸಾವಯವ ಕೃಷಿ ಪದ್ಧತಿಗಳಿಂದ ಆಗುವ ಲಾಭಗಳ ಕುರಿತು ಮಾಹಿತಿ ನೀಡಿದರು.
ಅಂದ್ರೆ ಮುಂಚೆ ಎಲ್ಲ ಏನಾಗ್ತಿತ್ತಪ್ಪ ಅಂತಂದ್ರೆ ಈ ರಸಗೊಬ್ಬರಗಳು ಏನ್ ಸಬ್ಸಿಡಿ ರೂಪದಲ್ಲಿ ಬರ್ತಕ್ಕಂಥ ರಸಗೊಬ್ಬರಗಳು ಬೇರೆ ಬೇರೆ ಇಂಡಸ್ಟ್ರಿಗಳಿಗೆ ಅದು ಕಾಳಸಂತೆಯಲ್ಲಿ ಹೋಗ್ತಾ ಇತ್ತು. ಅದನ್ನ ತಡೆಗಟ್ಟಲಿಕ್ಕೆ ಏನಪ್ಪಾ ಅಂತಂದ್ರೆ ಈ ಒಂದು ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಅನುಷ್ಠಾನಗೊಳಿಸಿ ಏನಪ್ಪಾ ಅಂತಂದ್ರೆ ರೈತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ರೈತರಿಗೆ ಸೇರಬೇಕು ಅನ್ನೋ ಒಂದು ಕಾರಣದಿಂದ ಇದನ್ನ ಮಾಡಿದೆ.
ಅಂಚೆ ಕಚೇರಿಯ ಅಧಿಕಾರಿ ಶಹನ ಅಂಚೆ ಇಲಾಖೆಯಲ್ಲಿರುವ ಕೇಂದ್ರ ಸರ್ಕಾರದ ಸೌಲಭ್ಯಗಳಾದ ಅಪಘಾತ ವಿಮೆ ಮತ್ತು ಮಹಿಳಾ ಸಮ್ಮಾನ್ ಯೋಜನೆಗಳ ಬಗ್ಗೆ ತಿಳಿಸಿದರು.
ಡೆತ್ ಆಗಿಲ್ಲ ಅಂದ್ರೂ 10 ಲ್ಯಾಕ್ ವರ್ಗು ನೀವು ಅದನ್ನ ಕ್ಲೈಮ್ ಮಾಡ್ಕೋಬಹುದು. ಈಗ ಆಲ್ಮೋಸ್ಟ್ ನೀವು ನೋಡಿರ್ತೀರ, ಎಷ್ಟೊಂದು ಆಕ್ಸಿಡೆಂಟ್ ಆಗಿದೆ. ತುಂಬಾ ಚೆನ್ನಾಗಿದೆ ಈ ಸ್ಕೀಮು, ಎಲ್ಲರಿಗೂ ಯೂಸ್ ಆಗುತ್ತೆ. ಇವಾಗ ಗಂಡ್ ಮಕ್ಳು ಅಷ್ಟೇ ಮಾಡಿಸ್ಬೇಕು, ಗಂಡ್ ಮಕ್ಳು ಅಷ್ಟೇ ವೆಹಿಕಲ್ ಹೋಗ್ತಾರೆ ಅಂತ ಏನಿಲ್ಲ, ಹೆಣ್ಮಕ್ಳು ಮಾಡಿಸ್ಬೋದು, ಹೆಣ್ಮಕ್ಳು.
15,000
ದೂರದರ್ಶನದೊಂದಿಗೆ ಫಲಾನುಭವಿ ಭಾನುಪ್ರಿಯ ಸ್ವಸಹಾಯ ಗುಂಪುಗಳು ರಚಿಸಿಕೊಂಡು ಬ್ಯಾಂಕ್ಗಳ ಮೂಲಕ ಸಾಲವನ್ನು ಪಡೆದು ಸ್ವಯಂ ಉದ್ಯೋಗ ಮಾಡುವ ಮಹಿಳೆಯರಿಗೆ ಮತ್ತು ರೈತರ ಕೃಷಿ ಚಟುವಟಿಕೆಗಳಿಗೆ ಸಾಲ ನೀಡಲಾಗುತ್ತಿದೆ. ಇದರಿಂದ ಹಲವು ಕುಟುಂಬಗಳು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿವೆ ಎಂದರು.
ಮೇಲೆ ನಿಂತು ವರ್ಕ್ ಮಾಡೋದಕ್ಕೂ ತುಂಬಾ ತುಂಬಾ ಸಹಾಯ ಮಾಡಿದೆ. ಇದರಿಂದ ನಮಗೆ ತುಂಬಾ ಅನುಕೂಲಗಳನ್ನು ಸಹ ಆಗಿದೆ.
ಹೊಲಕ್ಕೆ ನೀರ್ ಹಾಸಕ್ ಹೋಗೋದು.
ಫಲಾನುಭವಿ ಕೃಷಿಕ ಪರಮೇಶ್ವರಪ್ಪ ಕೇಂದ್ರ ಸರ್ಕಾರದ ಕೃಷಿ ಯೋಜನೆಯಿಂದ ಸಾಲವನ್ನು ಪಡೆದು ನೀರಾವರಿಗೆ ಬೇಕಾಗಿರುವ ಉಪಕರಣಗಳನ್ನು ಖರೀದಿಸಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯುತ್ತಿದ್ದೇನೆ ಎಂದರು.
ನಮ್ಮೂರಾಗ ಇನ್ನೂ ಬಹಳ ಜನ ತಗೊಂಡಿದೀವಿ. ಅದರಲ್ಲಿ ನಾನು ಒಬ್ಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.